ಈ ಆಗುಂಬೆಗೆ ಬಂದಾಗೆಲ್ಲ ಯಾವಾಗಲೂ ಒಂದಷ್ಟು ಬಾರಿ ವಿಡಿಯೋಗಳನ್ನ ಮಾಡಿದ್ದೆ. ಡ್ರೈವರ್ಗಳು ಗಾಡಿ ಹಾಳಾದಾಗ, ಏನೋ ಸಮಸ್ಯೆ ಆದಾಗ ಗಾಡಿ ನಿಲ್ಲಿಸ್ತಾರೆ. ಇಲ್ಲಿ ನಿಲ್ಲಿಸಿದಾಗ ಈ ತರ ಕಲ್ಲುಗಳನ್ನೆಲ್ಲ ಕೊಟ್ಟಿರ್ತಾರೆ ನೋಡಿ. ರಸ್ತೆ ಮಧ್ಯದಲ್ಲಿ ಇಟ್ಟಂತ ಕಲ್ಲು ತೆಗಿಬೇಕು ಅನ್ನೋದು ಯಾರಿಗೂ ಪ್ರಜ್ಞೆನೇ ಇಲ್ವಾ? ಇದು ಯಾಕೆ ಹೀಗೆ ಮರದ ಕಟ್ಟೆ ಯಾಕೆ ಹೀಗೆ ಅಂತ ಗೊತ್ತಾಗಲ್ಲ. ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಈ ಬೈಕ್ನವರೆಲ್ಲ ಓಡಾಡ್ತಿರ್ತಾರೆ, ಪಾಪ ಒಂದ್ ಸ್ವಲ್ಪ ಅವ್ರಿಗೊಂದು ಸಾಧಾರಣ ಕಲ್ಲು ಸಿಕ್ಕಿದ್ರೆ ಬಿದ್ದು ತಲೆ ಹೊಡ್ಕೊಂಡ್ಬಿಡ್ತಾರೆ. ಈ ತರ ಕಲ್ಲುಗಳಿಟ್ರೆ ದೊಡ್ಡ ದೊಡ್ಡ ಗಾಡಿಗಳೇ ಪಲ್ಟಿ ಆಗೋ ಸಾಧ್ಯತೆಗಳಿದೆ. ಆದ್ರೆ ಒಂದು ನಮ್ ಜನ ಇದು ಬೆಳಿಗ್ಗೆ ಇಟ್ಟು ಎಷ್ಟೊತ್ತಾಗಿದೆಯೇನೋ ಪಕ್ಕದಲ್ಲೇ ಗಾಡಿ ತಗೊಂಡು ಹೋಗ್ತಾರೆ. ಆದ್ರೂ ಒಬ್ರು ಅದನ್ನ ಎತ್ತಿಟ್ಟು ಹೋಗುವಂಥದ್ದು ಮಾಡೋದೇ ಇಲ್ಲ. ಲಾರಿ ಡ್ರೈವರ್ಗಳೇ, ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಏನಾದರೂ ಅಪ್ಪಿತಪ್ಪಿ ನಿಮ್ಮ ಗಾಡಿ ಹಾಳಾದಾಗ, ಈ ಘಾಟಲ್ಲ ಆಗುಂಬೆ ಘಾಟ್ ಅಂತಲ್ಲ, ಯಾವುದೇ ಘಾಟ್ ಆಗಲಿ ಹಾಳಾದಾಗ ಈ ಥರ ಕಲ್ಲುಗಳನ್ನು ಇಟ್ಟಿರ್ತೀರಿ, ಓಕೆ, ಅದು ತಪ್ಪಲ್ಲ ಅದು. ಆದರೆ ಹೋಗಬೇಕಾದ್ರೆ ದಯವಿಟ್ಟು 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 ಈ ಥರ ಕಲ್ಲುಗಳೆಲ್ಲ ರಸ್ತೆ ಮಧ್ಯದಲ್ಲಿ ಬಿಟ್ಟು ಹೋಗಬೇಡಿ. ಯಾರೋ ಬಡಪಾಯಿಗಳು, ಯಾರ ಹೆತ್ತೋ ಮಕ್ಕಳು ನಿಮ್ಮ ಈ ಕೆಲಸಗಳಿಗೆ ಬಲಿಯಾಗ್ತಾರೆ, ಅದಂತೂ ಖಂಡಿತ. ಈ ಒಂದು ಕಾರಣದಿಂದ ನೀವು ಎಲ್ಲದು, ಯಾಕಂದ್ರೆ ರಸ್ತೆ ಚೆನ್ನಾಗಿರುತ್ತೆ, ಎಲ್ಲದೂ ಕರೆಕ್ಟ್ ಆಗಿರುತ್ತೆ. ಓಡಾಡೋರು ಏನು ಅಂತಂದ್ರೆ ಇದೆಲ್ಲ ಗಮನಿಸಲ್ಲ, ಯಾಕಂದ್ರೆ ರಸ್ತೆ ಕ್ಲಿಯರ್ ಇರುತ್ತೆ, ತುಂಬಾ ಕ್ಲೀನ್ ಆಗಿರುತ್ತೆ ಅನ್ನೋದು ಮಾತ್ರ ನಮ್ಮ ಡ್ರೈವರ್ಗಳ ಮನಸ್ಸಲ್ಲಿರುವಂಥದ್ದು. ಮತ್ತೆ ಇನ್ನು ಇಲ್ಲಿ ಮಿಸ್ಟ್ ಎಲ್ಲ ತುಂಬಾ ಇರುತ್ತೆ ಈ ಈ ಭಾಗದಲ್ಲಿ. ರಸ್ತೆಯನ್ನ ಗಮನಿಸೋರು ಅಂದ್ರೆ ಅಕ್ಕಪಕ್ಕ ರಸ್ತೆ ಅಕ್ಕಪಕ್ಕದಲ್ಲಿ ಈ ವೈಟ್ ಲೈನ್ ನೋಡ್ಕೊಂಡು ಬರುವಂಥವ್ರು ತುಂಬಾ ಜನ ಇರ್ತಾರೆ ಹೊರತು ಇಂಥ ಕಲ್ಲುಗಳನ್ನ ಎಕ್ಸ್ಪೆಕ್ಟ್ ಯಾರೂ ಮಾಡಿರೋದಿಲ್ಲ. ಇನ್ನಾದ್ರೂ ದಯವಿಟ್ಟು ಈ ತರ ಕಲ್ಲುಗಳನ್ನ ಬಿಡದೆ ಹೋಗಿ ಅಂತ ನಾನು ಎಲ್ಲಾ ಡ್ರೈವರ್ಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಆಗಿ ಇನ್ನೂ ಒಂದು ಈ ತರ ಕಲ್ಲುಗಳನ್ನ ಏನಾದರೂ ನೀವು ಕಂಡ್ರೂ ಕೂಡ ತೆಗೆದುಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ಮನವಿ ಮಾಡ್ಕೋತೀನಿ. ಹಾಗೆ ಕಳೆದ ಬಾರಿ ವಿಡಿಯೋ ಮಾಡಿದಾಗಲೂ ಕೂಡ ನಾನು ವಿಡಿಯೋ ಮಾಡಿದ್ದೆ, ಕಲ್ಲು ತುಂಬ ದೊಡ್ಡದಿತ್ತು, ಅದನ್ನು ಎತ್ತಬೇಕಾದ್ರೆ ವಿಡಿಯೋನ ಆಫ್ ಮಾಡ್ಕೊಂಡಿದ್ದೆ. ಬಟ್ ಈ ಕಲ್ಲುಗಳು ಸಾಧಾರಣ ಕಲ್ಲುಗಳೇ, ನಾನು ಖಂಡಿತವಾಗಿಯೂ ಪಕ್ಕಕ್ಕೆ ಹಾಕ್ತಾ ಇದ್ದೀನಿ, ಏನು ತೊಂದರೆ ಆಗದೆ ಇರಲಿ ಅನ್ನೋ ಒಂದು ಉದ್ದೇಶ. ತಾವುಗಳು ಕೂಡ ಈ ಥರ ಕಲ್ಲೇನಾದರೂ ಇಟ್ಟಿದ್ದು ಕಂಡಲ್ಲಿ ಪಕ್ಕಕ್ಕೆ ಹಾಕಿ ಬೇರೆಯವರಿಗೆ ಹೋಗ್ಲಿಕ್ಕೆ ಅನುವು ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಇದು. ಡ್ರೈವರ್ಗಳು ಎಲ್ಲರೂ ಕೂಡ ತಾವು ಈ ಥರ ಕಲ್ಲುಗಳನ್ನೇನಾದರೂ ಇಟ್ಟಲ್ಲಿ ತೆಗೀರಿ, ಹಾಗೂ ನೀವು ನೀವು ಹೋಗುವ ದಾರಿಯಲ್ಲಿ ಏನಾದರೂ ನಿಮಗೆ ಕಂಡ್ರೆ ಕಲ್ಲುಗಳನ್ನು ಕ್ಲಿಯರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.